ಸೂಪರ್ ಆಗಿದೆ. ದುಬೈ ಫೀಲೇ ನನಗೆ ಬಂದಿದ ತಕ್ಷಣ ದುಬೈ ಫೀಲೇ ಸೂಪರ್ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಇದೇನಂತ ನೋಡ್ತೀರಾ? ದುಬೈಲಿ ಯಾಕ್ರಿ ಹೋಗ್ತೀರಾ ದುಬೈಗೆ? ಇಲ್ಲೇ ನಮ್ಮ ಬೆಂಗಳೂರಲ್ಲಿ ಫಿಶ್ ಅಕ್ವೇರಿಯಂ ಇದೆ, ಬರ್ರಿ. ಬರೀ 100 ರೂಪಾಯಿ ಮಾತ್ರ. ಒಳಗಡೆ ಏನಿದೆ ಬನ್ನಿ ನೋಡೋಣ. ಒಳಗಡೆ ಬಂದಿದ ತಕ್ಷಣನೇ ಮೀನು ಒಳಗಡೆ ಬಂದಂಗೆ ಐತೆ. 3D wall ಇದೆ ಸರ್. ಒಳಗಡೆ ಬನ್ನಿ ಸರ್, ಒರಿಜಿನಲ್ ನೋಡೋಣ. ಸ್ಟಾರ್ಟ್ ಆಗುತ್ತೆ ನೋಡಿ ಸರ್ ಫಿಶ್ ಅಕ್ವೇರಿಯಂ. ಒಂದೊಂದು ನೋಡ್ಕೊಂಡ್ ಬನ್ನಿ ಸರ್. ಬೆಂಗಳೂರಲ್ಲೇ ಫಸ್ಟ್ ಟೈಮು ಇದ ದುಬೈಯಲ್ಲಿ ಇರೋ ತರಾನೇ ಆರ್ಟ್ ಮಾಡ್ಕೊಂಡ್ ಬಂದಿದೆ ನೋಡಿ ಸರ್. ಫಸ್ಟ್ ಟೈಮು ಒಳಗಡೆ ಸಮುದ್ರ ಒಳಗಡೆ ಹೋದಂಗೆ ಇದೆ. ಬನ್ನಿ ಸರ್ ನೋಡೋಣ. ಬನ್ನಿ ಸರ್, ಕಲರ್ ಕಲರ್ ಮೀನುಗಳು ನೋಡಿ ಸರ್. ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ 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 ಹಂಗೆ ಸೈಡಲ್ಲಿ, ಹಂಗೆ ಸೈಡಲ್ಲಿ ಸೈಡಲ್ಲಿ ಸೈಡ್ ಬನ್ನಿ ಸರ್. ರಿಸೆಪ್ಷನ್ ಚಾನಲ್ ನೋಡೋಣ. ರಿಸೆಪ್ಷನ್ ಆಯ್ತು, ಈಗ TV channel ಮಾಡಲ್ ನೋಡೋಣ ಬನ್ನಿ.
ಹಾಯ್, ಚೆನ್ನಾಗಿತ್ತು.
ಹೇಗಿತ್ತು ಎಕ್ಸಿಬಿಷನ್? ಏನೆಲ್ಲ ನೋಡಿ ಖುಷಿ ಪಟ್ಟೆ?
ಫಿಶಸ್ ನೋಡಿ, ಗೇಮ್ಸ್ ನೋಡಿ, ಅದು ಚೆನ್ನಾಗಿತ್ತು. ಪ್ರೈಸಸ್ಸು, ಅದು ರೈಡ್ಸ್ ಎಲ್ಲ ಚೆನ್ನಾಗಿತ್ತು. ಈವನ್ ಅದು ಫುಲ್ಲು ವೀಲ್ ಬರುತ್ತಲ್ಲ, ಅದು ಫುಲ್ಲು ಚೆನ್ನಾಗಿತ್ತು. Even angel fish, so many types of fishes ಇದೆ.
ಎಲ್ಲ ನಿಮ್ಮ ಏಜ್ ಅವ್ರಿಗೆ ಏನು ಹೇಳ್ತೀರಾ?
ಬಂದು ಇಲ್ಲಿ ಆಟ ಆಡ್ಕೊಂಡು ಹೋಗಿ, ಚೆನ್ನಾಗಿದೆ. ಈವನ್ ಪ್ರೈಸು ಚೆನ್ನಾಗಿದೆ. ನಿಮ್ಮ ಅಪ್ಪ ಅಮ್ಮನೂ ಕರ್ಕೊಂಬನ್ನಿ. Thank you.
ನೋಡಿದ ತಕ್ಷಣ ಶಾಪಿಂಗ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ಸರ್, ಶಾಪಿಂಗ್ ನೋಡೋಣ. ಗೇಮ್ಸ್ ನೋಡೋಣ ಬನ್ನಿ ಸರ್. ಗೇಮ್ಸ್ ಎಲ್ಲ ಇದೆ ಮಕ್ಕಳಿಗೆ.
ಚೆನ್ನಾಗಿತ್ತು. ಫಿಶಸ್ ಅಕ್ವೇರಿಯಂ ಎಲ್ಲ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆಮೇಲೆ ಗೇಮ್ಸು ಎಲ್ಲ ಚೆನ್ನಾಗಿತ್ತು.
ಯಾವ ರೀತಿ ಇತ್ತು?
ಅಂದರೆ ಅಬ್ರಾಡ್ ಫೀಲ್ ಥರ ಇತ್ತು, ಚೆನ್ನಾಗಿತ್ತು.
ಯಾವ್ದು ಇಷ್ಟ ಆಯ್ತು?
ಅಕ್ವೇರಿಯಮ್ಸ್, ಫಿಶಸ್ ಎಲ್ಲ ಇಷ್ಟ ಆಯಿತು, ಟರ್ಟಲ್ಸ್ ಅದು. ಆಮೇಲೆ ಗೇಮ್ಸು ಎಲ್ಲ ಆಡಿ.
ಪ್ರೈಸ್ ವೈಸ್ ಹೋದ್ರ ನೀವು?
ಆಹಾ, ಅದು
ಅಲ್ಲ, ಪ್ರೈಸು ಯಾವ ರೀತಿ ಇತ್ತು?
ಚೆನ್ನಾಗಿತ್ತು, ಅದು ವರ್ತ್ ಆಗಿತ್ತು ಎಲ್ಲ.
ಪಾಕೆಟ್
ಹಾಂ, ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ, ಆಮೇಲೆ ಎಲ್ಲ ವರ್ತ್ ಆಗಿತ್ತು.
ಸ್ನ್ಯಾಕ್ಸ್ ಹೇಗಿತ್ತು?
ಅದು ಚೆನ್ನಾಗಿತ್ತು. ಹಾಂ, thank you.
ಆಗಿದ ತಕ್ಷಣ ಮಕ್ಕಳಿಗೆ ಜಂಪಿಂಗ್ ಇರುತ್ತೆ ಸರ್. ಎಂಟ್ರೆನ್ಸ್ ಆಗಿದ ತಕ್ಷಣ ಮಕ್ಕಳು ಖುಷಿಯಾಗಿ ಆಡ್ಬೋದು ಅಂತ ಜಂಪಿಂಗ್ ಬಂದೈತೆ. ಮಕ್ಕಳು ಆಡಕ್ಕೆ ಬೌನ್ಸ್ ಇದೆ ನೋಡಿ ಸರ್, ಮಕ್ಕಳು ಖುಷಿಯಾಗಿ ಆಡ್ತಾವ್ರೆ. ಮಹಾರಾಜ ಟ್ರೈನ್ ಅಂತ ನೋಡಿ ಸರ್, ಮಹಾರಾಜ ಟ್ರೈನು. ಮಕ್ಕಳು ನೋಡಿದ ತಕ್ಷಣ ಬಂದಿದ ತಕ್ಷಣ ಫಿಶ್ ನೋಡ್ಕೊಂಡ್ಬಿಟ್ಟು ಬೋಟಿಂಗ್ ಮಾಡ್ತಾರೆ ನೋಡಿ ಸರ್, ಮಕ್ಕಳು ಖುಷಿಯಾಗಿ. ಡ್ಯಾನ್ಸ್ ಅಂತ ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ ಆಡಿದ್ರೆ. ಎಷ್ಟು ಮೇಲ್ಗಡೆ ಹೋಗಿ ಬರುತ್ತೆ ನೋಡಿ ಸರ್
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದೀವಿ ನಾವು. ಇದು ಫಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಬಂದಿರೋದು. ದುಬೈ ಸೆಟಪ್ ಕೊಟ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. Amazing experience.
Madam, ದುಬೈಯಲ್ಲಿ ಫಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಮಾಡಿದ್ದಾರೆ, ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಬೋತ್ ಫಾರ್ ಪ್ರೈಸ್ ಫ್ಯಾಮಿಲಿ ಎಲ್ಲ ಬಂದು ನೋಡ್ಕೊಂಡು ಹೋಗ್ಬೋದು. ಮಕ್ಕಳಿಗೆ ಒಳ್ಳೆ ಎಂಜಾಯ್ಮೆಂಟ್ ಇದೆ. ಎಲ್ಲ ತರದ್ದು, ಆಲ್ಮೋಸ್ಟ್ ಎಲ್ಲ ತರದ್ದು ಫಿಶಸ್ ಇದು ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ.
ಮೇಡಮ್, ಹೇಗೆ ಪ್ರೈಸ್?
ಪ್ರೈಸ್ ಯಾ ರೀಸನೇಬಲ್ ಪ್ರೈಸ್, ತುಂಬಾ ಚೆನ್ನಾಗಿದೆ. ಇಷ್ಟು ಕಮ್ಮಿ ಬಜೆಟ್ಗೆ ಇದೆ ಫಸ್ಟ್ ಟೈಮ್ ಸಿಕ್ಕಿರೋದು. ಎಲ್ಲರೂ ಬಂದು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು. ಯಾ, ಚೆನ್ನಾಗಿತ್ತು. ಅಬ್ರಾಡ್ ಫೀಲೇ ಇತ್ತು ನಮ್ಗೆ ಸಹ. ಓಕೆ.
ಅಂತ ನೋಡಿ ಸರ್, ಎಷ್ಟು ಚೆನ್ನಾಗಿರುತ್ತೆ ಸರ್. ಇದು ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆಡಿದ್ರೆ.
ಸರ್, ಟಿವಿ ಏನು ಹೇಳಿದ್ರು?
ಅದು ಅವ್ರಿಗೆ ನೀವು ಫೋನ್ ಮಾಡಿ sir.
Overall, it's really good, especially at this weather. It is like a kind of joy for each and every person, for all sort of people, from youngsters to kids, everyone. Lot, a lot. Everything over here are like up to the mark, including food, including these julas and everything. Really happy.
Entrance, how is the entrance?
Superb. That is the main thing. I've taken all the pictures, so I'll be uploading it up soon.
What
Fishes, yeah, all kind of fishes and especially the turtles, those all things were really good. Yeah, really, really a good one. Price is like, okay, 100 is something we people can understand, but for kids it is like it's a very big thing, but very nominal price, very nominal price. Yeah. Okay. Thank you.
ಆಡಕ್ಕೆ ಕಾರ್ ಇದೆ ಸರ್. ಕಾರು, ಕುದುರೆ, ಆನೆ ಇದೆ ಸರ್. ಯಾವ್ದು ಬೇಕೋ ಅದು ಆಡ್ಬೋದು ಸರ್. ಒಂದು ಸುಸ್ತಾಗಿ ಬಂದ್ರೆ ತಿನ್ನಕ್ಕೆ ಬೋಂಡಾ ಬಜ್ಜಿ ಇದೆ, ಚಾಟ್ಸ್ ಇದೆ, ಗೋಬಿ ಮಂಚೂರಿ ಇದೆ ಸರ್. ಕ್ಯಾಂಡಿ ಇದೆ ಸರ್, ಪಾಪ್ಕಾರ್ನ್ ಐತೆ. ಈ ಕಡೆ ಬಂದ್ರೆ ಐಸ್ ಕ್ರೀಮ್ ಇದೆ, ವಾಟರ್ ಐತೆ, ಸ್ವೀಟ್ ಕಾರ್ನ್ ಐತೆ.